್ರು ಜಿಗಜಿಣಿಗಿ ಊರಲ್ಲಿ ಜಳಕ ಮಾಡಿಸೋದಕ್ಕೆ ವೈದ್ಯರು ಬತ್ಸಳದಲ್ಲಿ ಜಿಗಜಿಣಿಗಿ ಕೌದಪ್ಪ ಮುಖ್ಯ ಅವರು ಅವರು ಮೂರ್ತಿಗಳು ಸಿದ್ಧಲಿಂಗ ಪರೋ ಶುಸುನಾಳ ನಾಮ ಭಾರತದಲ್ಲೇ ಶ್ರೇಷ್ಠ ಗುರು ಗೋವಿಂದನ ವಾಯಂತಿ ಉಪದೇಶದಿಂದ ದಂದ ವಡದ ಗುರುವಿನ ಗಂಟಾ ಗುರು ಗೋವಿಂದನ ವಾಯಂತಿ ಉಪದೇಶದಿಂದ ದಂದ ವಡದ ಗುರುವಿನ ಗಂಟಾ ಕಬೀರ ದಾಸನ ಜಾತ ಮೋಮಿನ ಸ್ಪಷ್ಟ ಕಾಸಿಯಲ್ಲಿ ಕುಲ ಕಾಟಾ ಕಾಟ ಕುಲದ ಹಂಗ ನೀಗಿದಂತ ಕಬೀರನ ತಲೀ ಮೇಲೆ ರಾಮನಂದ ಪಾದ हंगा हंग नी कबिर तली मेरे रामनंद पदेट कास ब्याक का लव्य ऐक निष्ठा केसरीन मूर्ती द्रोणाचारे मा ವಿದ್ಯೆ ಕಲಿತು ದ್ರೋಣ ಬೇಡಿದರ ತನ್ನ ಹೆಬ್ಬರಳ ಕಡಿದು ಕೊಟ್ಟ ಏ ವಿಶ್ವಾಸ ವಿದ್ಯೆ ಕಲಿತು ದ್ರೋಣ ಬೇಡಿದರ ತನ್ನ ಹೆಬ್ಬರಳ ಕಳೆದು ಕೊಟ್ಟ बादशाह ना मागा ख्वाजा राजे के बिट्टा बिद्दु हटका बच्चल तले क्वाटा आई धावई राज्य कली दो सुधे करना गोलसी गुरुवाहुना गड़ी सुट्टा ಹವದ ಇದ್ದ ವೈರಾಗ್ಯ ಕಳಿದು ಸುದ್ದೀಕರಣಗೊಳ ಶಿ ಗುರುವನ ಗಡಿಮೆ ಸುಟ್ಟ ಲಾಳೆ ಮಶಾಕಗ ಆತೋ ಮಾತಿನ ಪೆಟ್ಟ ಹಿಡಿದು ಹಠ ರಾಜಕೀಯಲ್ಲೆಂದು ಹೊರಟ ಆ ನಡೆದು ದೆಹಲಿಗೆ ಬಂದು ಗುರುವಿನಂತೆ ಶೂಲಕ ಹಾರಿ ಶೇರಿದಾ ತ್ರೇ ನಡೆದು ದೆಹಲಿಗೆ ಬಂದು ಗುರುವಿನಂತೆ ಶೂಲಕಾರಿ ಕಹಾರಿ ರಣ ಎರಳಿಯ ರೂಪ ತ್ವಟ್ಟ ಹೆಗ್ಗೇರಿ ಕೆರಿ ಹಾರಿಕೊಂಡಿದ ದಾಸೆಟ್ಟ ಆ ಪರಮ ಶಿಷ್ಯ ಮಾಳಪ್ಪಗ ಪಾತಳಕ ತಳಕ ಇಳಿದುಪದೇಶ ಕೊಟ್ಟ ಪರಮ ಶಿಷ್ಯ ಮಳ ಪಗ ಪಾ ತಳಕ ಇಳಿದು ಉಪದೇಶ ಕ್ವಾಟ ಗುರು ಕಾಣಿಕೆ ಅರ್ಜುನ ಕ್ವಾಟ್ಟ ಬಂಟ ಗುರು ಮಹಾಮಂತ್ರ ವಾಲ್ಮೀಕಿ ಮಾಡ್ಯಾರ ಪಾಠ ಆ ಗುರುಸ್ಥರ ಅಂದೇವಾಡಿ ವರ ಕವಿ ಗೈ ಬಿಗಾ ಪ್ರಕಟ ಗುರುಸ್ಥಲ ಅಂದೇವಾಡಿ ವರ ಕವಿ ಗೈವಿ ಸಾಗ ಗುರು ಮಲ್ಲಕ ಅದಕ್ಕಾಗಿ ಬಳ್ಳುರ್ಗಿ ಗ್ರಾಮದ ಸರ್ವ ಸದ್ಭಕ್ತರಿಗೆ ಈ ಸಭೆಯಲ್ಲಿ ಅನೇಕ ಗ್ರಾಮಗಳಿಂದ ಭಕ್ತಾದಿಗಳು ಒಂದು ಕೂಡಿದ್ದಾರೆ ಸರ್ವರಿಗೆ ನಾನು ಹೇಳುವುದು ಇಷ್ಟೇ ಅದ ಯಾಕಂದ್ರೆ ಕಾರ್ಯಕ್ರಮ ಒಂದು ಪದ್ಧತಿಯ ಮೇರೆಗೆ ಪ್ರಾರಂಭ ಆಗಿ ಈ ಕೊನೆ ಹಂತಕ್ಕೆ ಬಂದದ ಕಮಿಟಿಯ ಸರ್ವರೆಲ್ಲರೂ ಕೂಡಿದ್ದಾರೆ ಏನಂತ ಕುಸ್ತಿಯವರು ಅವ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ ಜಾತ್ರೆಯಲ್ಲಿ ಕುಸ್ತಿ ಹಾಡಿಕೆ ಇದ್ದಾಗೆ ಜಾತ್ರೆ ಅದಕ್ಕೆ ಕುಸ್ತಿಯ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಮುಂದೆ ನಡೆದು ಹೋಗ್ತದೆ ಅದಕ್ಕೆಲ್ಲ ತಾವೆಲ್ಲರೂ ಭಕ್ತಾದಿಗಳು ಸಾಕ್ಷಿರಿ ಇರಬೇಕಾಗ್ತದೆ ಯಾಕಂದ್ರೆ ಸರ್ವಕ್ಕೂ ತಾವೆಲ್ಲ ಸರ್ವರ ಸಹಕಾರ ಇದಕ್ಕೆ ಬಹಳ ಮುಖ್ಯ ವಿಚಾರ ಅದ ಅಂದಾಗೆ ಈ ಒಂದು ಕಾರ್ಯಕ್ರಮ ಜಾತ್ರೆ ಯಶಸ್ಸಾಗಲಿಕ್ಕೆ ಸಾಧ್ಯ ಅದ ಅದು ನಂದಿ ಬಸವೇಶ್ವರರ ಕರುಣೆ ನಮಗೂ ನಿಮಗೂ ಐತೆ ಅಂತ ಹೇಳಿ ಇಂತಹ ಸತ್ಸಂಗ ಸಿಗಲಿಕ್ಕೆ ಸಾಧ್ಯ ಅದ ಮತ್ತೊಮ್ಮೆ ಈ ನಂದೇಶ್ವರನ ಜಾತ್ರೆ ನಡೀಬೇಕಾದ್ರೂ ಒಂದು ವರ್ಷ ನಾವು ಕಾಯ್ಬೇಕಾಗ್ತದೆ ಈ ಸಿಕ್ಕ ಸಮಯದಲ್ಲಿ ನಾವು ಸದುಪಯೋಗ ಮಾಡಿಕೊಂಡು ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಇಲ್ಲಿವರೆಗೆ ತಾವೆಲ್ಲ ಶಾಂತಿಯಿಂದ ಆಲಿಸಿದ್ದೀರಿ ನಾನು ಕೊನೆಯ ಭಾಗದಲ್ಲಿ ಕೊನೆಯ ಒಂದು ಗೀತೆ ಲಕ್ಷಣದ ಸಿದ್ಧಲಿಂಗಮೂರ್ತಿ ಅವ್ರ ನಮ್ಮ ಹಿರಿಯರ ಅಪಕ್ಷೆ ಬಾಳಿತ್ತು ಸಿದ್ಧಲಿಂಗ ಸಿದ್ಧಲಿಂಗಮೂರ್ತಿ ಅವ್ರ ಪದ್ಯ ಹಾಡ್ರಿ ಅಂತ ಹೇಳಿ ಅವ್ರ ಸ್ಮರಣೆ ಸ್ವಲ್ಪ ಅದ್ರಲ್ಲಿ ಮಾಡಿ ನಾವು ಮುಕ್ತರಾಗಬೇಕಾಗ್ತದೆ ಅದಕ್ಕೆ ಖ್ಯಾಲಿ ರೂಪದಲ್ಲಿ ಕವಿಗಳು ವರ್ಣನೆ ಸಿದ್ಧಲಿಂಗ ಸಿದ್ಧಲಿಂಗಮೂರ್ತಿ ಅವ್ರ ಚರಿತ್ರೆ ಸಿದ್ಧಲಿಂಗನಂಥವರು ಸಿದ್ಧಲಿಂಗನಂಥವರು ಶುದ್ಧ ಗುರುಗಳು ಇರಬೇಕು ಎಂಥವರು ಸಿದ್ಧಲಿಂಗನಂಥವರು ಶುದ್ಧ ಗುರುಗಳು ಇರಬೇಕು ಎಂಥವರು ಸಿದ್ಧ ಜನಶಿ ಬಂದರ ಮೇಲೆ ಊರಲ್ಲಿ ಜನನಿ ನಾಗಮ್ಮ ಜನಕಲ ಚಪ್ಪರಲ್ಲಿ ಜನಸಿ ಶ್ರೀ ಬಂದರ ಮೇಲೆ ಊರಲ್ಲಿ ಜನನಿ ನಾಗಮ್ಮ ಜನಕಲ ಚಪ್ಪರಲ್ಲಿ ಆಹಾ ಶಂಕರಲಿಂಗ ಶಂಕರಲಿಂಗ ಮುತ್ತಾರ ಪರಮ ಶಿಷ್ಯನಾಗಿ ಶಂಕರಲಿಂಗ ಮಹಾರಾಜರ ಪರಮ ಶಿಷ್ಯರಾಗಿ ಕಿಂಕರ ಭಕ್ತಿ ಇಲೇ ದುಡುಕೊಂಡವರು ಸುದ್ದಾಗಿರುವ ಸಂಸಾರ ತ್ಯಾಗ ಮಾಡಿ ಸಣ್ಣ ವಯದಲ್ಲಿ ಶ್ರೀ ಶೈಲಕ ಹೋಗಿ ಕೂತರು ಕಮರಿ ಮಠದಲ್ಲಿ ಆ ಸಂಸಾರ ತ್ಯಾಗ ಮಾಡಿ ಸಣ್ಣ ವಯದಲ್ಲಿ ಶ್ರೀ ಶೈಲಕ ಹೋಗಿ ಕೂತರು ಕಮರಿ ಮಠದಲ್ಲಿ ಮರಳಿ ಇಲ್ಲ ಚನಕ ಬಂದು ನಾಮ ಗಳಿಸಿಕೊಂಡ್ರು ಮರಳಿ ಇಲ್ಲ ಚನಕ ಬಂದು ನಾಮ ಗಳಿಸಿಕೊಂಡ್ರು ಮುಖಂಡನ ನಂ ಪಡೆದವರು ಗುರುಗಳೇ ಹಾಕದಿತ್ತು ಮಡ್ಡಿ ತಡವಾಳದಲ್ಲಿ ಆ ಮನಿ ಹಾಕೋದಿತ್ತು ಮಡ್ಡಿ ತಡುವಾಳದಲ್ಲಿ ಅಗ್ನಿ ಹಾಯದಿ ತ್ರಿಲಕ್ಷಣದಲ್ಲಿ ಮನಿ ಹಾಕೋದಿತ್ತು ಮಡ್ಡಿ ತಡುವಾಳದಲ್ಲಿ ಅಗ್ನಿ ಹಾಯದಿ ತೊಲ ಚಾಣದಲ್ಲಿ ತಯಾರಾತೋ ಸಿದ್ಧಲಿಂಗ ಬರಲಿಲ್ಲ ತಯಾರಾತೋ ಸಿದ್ಧಲಿಂಗ ಬರಲಿಲ್ಲ ದಾರಿ ನೋಡತಾರಲ್ಲ ಚಾಣದವರು ಸುದ್ದಿ ಗುಣ ಹುಟ್ಟಿ ಸೌಕಾರರಲ್ಲಿ ಆ ಮಡ್ಡಿ ತಳವಳದಲ್ಲಿ ಮನಿ ಹಾಕುವಂತ ಕೆಲಸ ನೇಮಿಸಿದ್ರಂತ ಸಿದ್ಧಲಿಂಗ್ ಮುತ್ತವರು ಬಡಿಗತನ ಮಾಡುವಂತ ಕಾಯಕ ಮಾಡ್ತಿದ್ರು ಮಡ್ಡಿ ತಳವಾಳದಲ್ಲಿ ಸೌಕಾರ ಮನಿ ಹಾಕುವ ಕೆಲಸ ಹಿಡ್ದಾರ ಅವತ್ತೆ ಅಗ್ನಿ ಇತ್ತು ಎಲ್ಲಿ ಲಕ್ಷಣದಲ್ಲಿ ಪ್ರತಿ ವರ್ಷ ಅಗ್ನಿ ಹೈವಂತ ಸಿದ್ಧಲಿಂಗ ಮುತ್ತ ಅವರು ಅದಕ್ಕೆ ಸೌಕಾರ ಅಂತಾನೆ ಇವತ್ತಲ್ಲ ಚಾನ್ ಅಗ್ನಿಯದ ಸಿದ್ದಪ್ಪ ಹೋಗ್ತಾನೆ ಹೋಗಿ ಗುರುಬಾರ್ದಂತ ಹೇಳಿ ಏನ್ ಮಾಡ್ತಾನೆ ಸೌಕಾರ ಏನು ಮಾಡ್ತಾನ ಕೆಟ್ಟ ಗುಣ ಹುಟ್ಟಿ ಸೌಕಾರನಲ್ಲಿ ನಲ್ಲಿ ಬಿಟ್ಟು ಹೋಗಬೇಡ ಮನಿ ಹಾಕುವ ದಿಲ್ಲಿ ಕೆಟ್ಟ ಗುಣ ಹುಟ್ಟಿ ಸೌಕಾರನಲ್ಲಿ ಬಿಟ್ಟು ಹೋಗಬ್ಯಾಡೋ ಮನಿ ಹಾಕುವುದಿಲ್ಲ ಗಟ್ಟಿ ಸೌಕಾರ ಬಾಗ್ಲಾಗ ಕೂತ್ಕೊಂಡ ಗಟ್ಟಿ ಸೌಕಾರ ಬಾಗ್ಲಾಗ ಕೂತ್ಕೊಂಡ ಲಚ್ಚಾನದಾಗ ಅಗ್ನಿ ಶುದ್ಧ ಗುರು ಜಾತ್ರಿ ಮಾಡಿ ಬಂದು ಜನ ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ಯಾರ ಬಾಯಿ ಆ ಜಾತ್ರೆ ಮಾಡಿ ಬಂದು ಜನ ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ಯಾರ ಬಾಯ ಗಾಬ್ರಾಗಿ ಸೌಕಾರ ಗಲ್ಲಗಲ್ಲ ಬಡ್ಕೊಂಡ ಗಾಬ್ರಾಗಿ ಸೌಕಾರ ಗಲ್ಲಗಲ್ಲ ಬಡ್ಕೊಂಡ ಸಿದ್ಧಲಿಂಗರ ಪಾದಕ ಬಾಗಿದರು ಸುದ್ದ ಜಿಗಜಿಣಿಗಿ ಊರಲ್ಲಿ ಜಳಕ ಮಾಡಿಸುದಕ್ಕೆ ವೈದ್ರು ಬತ್ಸಲದಲ್ಲಿ ಜಿಗಜಿಣಗಿ ಕೌದಪ್ಪ ಮುಖ್ಯ ಅವರು ಅವರು ವೈರಾಗ್ಯಮೂರ್ತಿಗಳು ಸಿದ್ಧಲಿಂಗಪ್ಪ ವರಿಹಸ್ತರ ತು ಎಷ್ಟು ಶಕ್ತಿ ಇರಬೇಕು ಸಿದ್ಧಲಿಂಗರಿಗೆ ಕರ್ಸಿದ್ರತ್ತ ಜಿಗಜಿಣಿಗಿ ಗ್ರಾಮಕ್ಕ ಅಲ್ಲಿ ಏನ್ ಹೇಳ್ತಾರ ಕೌದಪ್ಪ ಮತ್ತೆ ಅವರು ಸಿದ್ಧಲಿಂಗ್ರು ಜಿಗಜಿಣಿಗಿ ಊರಲ್ಲಿ ಜಳಕ ಮಾಡಿಸುದ್ರು ಬತ್ತಾಲದಲ್ಲಿ ಬತ್ಲೆ ಮಾಡಿ ಸಿದ್ಧಲಿಂಗ ಗರಿ ಅಂತ ಬತ್ಲೆ ಮಾಡಿ ಸಿದ್ಧಲಿಂಗ ಗರಿ ಅಂತ ಕೌದಪ್ಪ ಮುತ್ತೆ ಇವ್ರಿಗೆ ವರಿ ಹಚ್ಚಿದರು ಸಿದ್ಧ ಯಾಕೆ ಸಂದರ್ಭ ಅಂತದ್ದಲ್ಲುಕಾರ ಆ ನಮ್ಮ ತುಕಾರಾಮಣ್ಣ ರಾಠೋಡವರು ಸಂತ ತುಕಾರಾಮ್ರು ಬೇರೆಲ್ಲ ಇವ್ರಿಗೆ ನಮ್ಮ ರಾಠೋಡ ಆಟೋಡಣ್ಣವ್ರು ಬೇರೆ ಅಲ್ಲ ಸಂತ ತುಕಾರಾಮನೆ ಬಂದು ಬಹುಮಾನ ಕೊಟ್ಟಂಗೈತ್ ನೋಡಿ ನಮಗೆ ಯಾಕಂದ್ರೆ ಅದ್ರ ಭೇದ ತಿಳಿದವರು ಇದ್ದಾರೆ ಇವರು ಅದಕ್ಕೆ ಅವರು ಸ್ವಲ್ಪ ಚರ್ಚೆ ಮಾಡಂತೇಳಿ ಅಲ್ಲ ಕತ್ತರ ಯಾಕಂದ್ರೆ ಸಮಯ ಅಭಾವ ಅದ ಅದಕ್ಕಾಗಿ ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಕೌದಪ್ಪ ಮೂತಿ ಅವರು ಸಿದ್ಧಲಿಂಗ ಮೂರ್ತಿ ಅವ್ರಿಗೆ ಕರೆಸಿರತ್ತ ಜಿಗಜಿಣಿಗಿಗೆ ಕರೆಸಿ ಮಾಡ್ತಾರ ಕರೆಸಿ ಮಠದಲ್ಲಿ ಭಕ್ತರು ಇದ್ರು ಭಕ್ತರು ಹೆಣ್ಣು ಮಕ್ಕಳು ಮಕ್ಕಳು ತುಂಬಿತ್ತು ಮಠ ಸಿದ್ದಪ್ಪ ಮು ಕರದ್ರಂತೆ ಏ ಸಿದ್ದಪ್ಪ ಬಾಳ ಹೈರಾಣಾಗಿ ಬಂದ ಲಕ್ಷಣದಿಂದ ಇನ್ನು ಚಂದ ಜಳಕ ಮಾಡಿಸ್ರಿ ವೈದು ಮನೆಯಾಗ ಎಲ್ಲಿ ಬಚ್ಚಲಾಗ ಅಂತ ಹೇಳಿ ಏ ಆಜ್ಞೆ ಮಾಡ್ತಾರಂತ ಭಕ್ತಾದಿಗಳಿಗೆ ಸಿದ್ಧಲಿಂಗ ಹಾದ್ರೂ ಜಿಗು ಜಿಣಿಗಿ ಊರಲ್ಲಿ ಜಳಕ ಮಾಡಿಸುದೈದರು ಬಚ್ಚಲದಲ್ಲಿ ಆ ಬತ್ಲೆ ಮಾಡಿಸಿದ್ದ ಲಿಂಗ ಗಯರಿಂತ ಬತ್ಲೆ ಮಾಡಿಸಿದ್ದ ಲಿಂಗ ಗಯರಿಂತ ಕೌದೆಪ್ಪ ಮುತ್ತ ಇವರುಗಿ ವರಿ ಹಚ್ಚಿದರು ಮಾಡಿ ಎಣ್ಣೆ ಹಚ್ಚಾರ ಕೈಲಿ ಬತ್ಲೆ ಮಾಡಿ ಅಣ್ಣಿ ಹಚ್ಚಾರ ಕೈಲಿ ಹೆಣ್ಮಕ್ಕಳು ಕೈ ಆಡಿಸಿ ಸರ್ವಾಂಗದಲ್ಲಿ ಬತ್ಲೆ ಮಾಡಿ ಎಣ್ಣೆ ಹಚ್ಚಾರ ಕೈಲಿ ಹೆಣ್ಣು ಮಕ್ಕಳು ಕೈ ಆಡಿಸಿ ಸರ್ವಾಂಗದಲ್ಲಿ ಕೌದೆ ಅಪ್ಪ ಮುತ್ತ ಕಿಡಿಕ್ಯಾ ಹಣಿಕೆ ಹಾಕಿ ನೋಡ್ತಿದ್ದ ಕೌದೆ ಅಪ್ಪ ಮುತ್ತ ಕಿಡಿಕ್ಯಾ ಹಣಿಕೆ ಹಾಕಿ ನೋಡ್ತಿದ್ದ ಕೂಸಾಗಿ ಸಿದ್ಧ ಲಿಂಗ ಆಡ್ತಿದ್ದರು ಸುದ್ದಿ ವರ್ಣನ ತಿರುವುದಿಲ್ಲ ಒಂದೇ ನಾಲ್ಗಿಲಿ ವರ್ಣನ ತಿರುವುದಿಲ್ಲ ಒಂದೇ ನಾಲ್ಗಿಲಿ ಸಾವಿರಾರು ಸ್ಥಾನಗಳು ಭಾರತದಲ್ಲಿ ವರ್ಣನ ತಿರುವುದಿಲ್ಲ ಒಂದೇ ನಾಲ್ಗಿಲಿ ಸಾವಿರಾರು ಸ್ಥಾನಗಳು ಭಾರತದಲ್ಲಿ ಅಂದೇ ವಾಡಿವರ ಕವಿ ಅಂದೇ ಅಂದೇವಾಡಿವರ ಕವಿ ಗವೀಷಬಂದು ಭಕ್ತಿ ಇಲೆ ಗುರು ಚರಣಕ ಕ ಬಾಗೆದರು so con